ಪ್ರಿಯ aasare TV ವೀಕ್ಷಕರೇ, ಈ ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾವು ಸ್ವಾಗತವನ್ನು ಬಯಸುತ್ತೇವೆ. ಪ್ರಿಯರೇ, ಈ ದಿನದಲ್ಲಿ ನಾವು ಸತ್ಯವೇದದ ಆಧಾರಿತ ಮೇರೆಗೆ ಕೆಲವೊಂದು ವಿಷಯಗಳನ್ನು ನಾವು ಈಗಾಗಲೇ ಧ್ಯಾನಿಸಿಕೊಂಡು ಬಂದಿರ್ತೇವೆ. ಸತ್ಯವೇದದಲ್ಲಿರುವಂಥ ಅನೇಕ ಸ್ತ್ರೀಯರು ಅವರ ಕುಟುಂಬವನ್ನು ಅವರು ಯಾವ ರೀತಿಯಲ್ಲಿ ಬೆಳೆಸಿದರು, ಯಾವ ರೀತಿಯಲ್ಲಿ ಕಟ್ಟಿದರು, ಯಾವ ರೀತಿಯಲ್ಲಿ ಮುಂದಕ್ಕೆ ಹೋದರು, ಸ್ವತಃ ಅವರ ಕೈಯಿಂದ ಕಟ್ಟಿದ್ದು ಉಂಟು, ಅವರ ಕೈಯಿಂದ ಕೆಡವಿ ಹಾಕಿದ್ದು ಸಹ ಉಂಟು. ಅದೇ ರೀತಿಯಲ್ಲಿ ಅನೇಕ ಒಂದು ವಿಷಯಗಳನ್ನು ನಾವು ಕಲ್ತಿದ್ದೇವೆ. ಇವತ್ತು ನಾವು ಒಂದು ಧ್ಯಾನಿಸಲು ಹೋಗ್ತೇವೆ. ಒಂದು ತಾಯಿ, ತಾಯಿಯ ಪಾತ್ರ, ಮಗಳು ತೊಂದರೆಯಲ್ಲಿದ್ದಂಥ ಸಮಯದಲ್ಲಿ ತಾಯಿ ಏನೆಲ್ಲ ಮಾಡ್ತಾಳೆ, ಯಾವ ರೀತಿಯಲ್ಲಿ ದೇವರನ್ನು ಅವಳು ಆತುಕೊಳ್ತಾಳೆ, ಯಾವ ರೀತಿಯಲ್ಲಿ ದೇವರ ಮುಂದೆ ಹೋಗಿ ಅವಳು ಕೇಳ್ತಾಳೆ ಎಂಬುವಂಥ ವಿಷಯವನ್ನು ನಾವು ಇವತ್ತು ಧ್ಯಾನಿಸಲಿಕ್ಕೆ ಹೋಗ್ತೇವೆ. ಮುಖ್ಯ ಅತಿಥಿಯಾಗಿ ನಮ್ಮ ಜೊತೆಯಲ್ಲಿ ಉಡುಪಿಯಲ್ಲಿ ಸೇವೆ ಮಾಡುತ್ತಿರುವಂತಹ ಸಹೋದರಿ ಬೀನಾ ಅಬ್ರಾಮ್ ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಅವರನ್ನು ನಾವು ಈ ಸಮಯದಲ್ಲಿ ಈ ಸಂಚಿಕೆಯನ್ನು ಈ ಸಂಚಿಕೆಗೆ ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತವನ್ನು ಬಯಸುತ್ತೇವೆ. ಸಿಸ್ಟರ್, ನಿಮಗೆ ತುಂಬ thanks. ನೀವು ಯಾವಾಗಲೂ ಸಹ ಸಂತೋಷವಾಗಿ ಬಂದು ಅನೇಕ ವಿಷಯಗಳನ್ನು ನೀವು ನಮಗೂ ಹಂಚಿಕೊಳ್ತೀರಾ. ಮಾತ್ರವಲ್ಲ, ಇದರ ಮೂಲಕವಾಗಿ ಅನೇಕ ಸ್ತ್ರೀಯರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ದೇವರು ನಿಮ್ಮನ್ನು ಪರಲೋಕದ ಜ್ಞಾನವನ್ನು ಕೊಟ್ಟು ಕರ್ತ ನಿಮ್ಮನ್ನು ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ದೇವರು ನಿಮಗೂ, ನಿಮ್ಮ ಸಭೆಗೂ, ನಿಮ್ಮ ಕುಟುಂಬಕ್ಕೂ ದೇವರು ಆಶೀರ್ವಾದ ಮಾಡಲಿ ಎಂಬುವಂಥದ್ದೇ ನಮ್ಮ ಆಶೆ ನಮ್ಮ ಆಶೆ ಮತ್ತು ನಮ್ಮ ಪ್ರಾರ್ಥನೆ ಆಗಿದೆ.
Thank you.
ಇವತ್ತು ನೀವು ಏನೋ ಒಂದು ನಿಧಿ ತಂದಿರ್ತೀರಾ, ಹಾಗೆ ಯಾವುದಾಗಿದೆ ಏನು ಅಂತೇಳಿ ನೀವು ಇವತ್ತು ಹೇಳಿದರೆ ಒಳ್ಳೆಯದಿತ್ತು. ಯಾವ ವಿಷಯದಲ್ಲಿ ನೀವು ಇವತ್ತು ಮಾತಾಡ್ತೀರಾ ಎಂಬುದಾಗಿ ಸಿಸ್ಟರ್.
ಆಮೇನ್. ದೇವರಿಗೆ ಸ್ತೋತ್ರ. ಈ ಒಂದು ಅವಕಾಶವನ್ನು ಒದಗಿಸಿಕೊಟ್ಟ ದೇವರಿಗೆ ಸ್ತೋತ್ರ. ಹಾಗೆ aasare ಟಿವಿಗೆ ಕೂಡ ನನ್ನ ವಂದನೆ. ಈಗ ಮತ್ತಾಯನ ಸುವಾರ್ತೆ ಹದಿನೈದನೇ ಅಧ್ಯಾಯ ಮತ್ತು ಮಾರ್ಕನ ಸುವಾರ್ತೆ ಏಳನೇ ಅಧ್ಯಾಯದಲ್ಲಿ ಒಬ್ಬ ಸ್ತ್ರೀಯ ಬಗ್ಗೆ ನಾವು ನೋಡ್ತಾ ಇದ್ದೇವೆ.
ಹ್ಞೂ
ಕಾನಾನ್ಯಳಾದಂಥ ಒಬ್ಬ ಸ್ತ್ರೀಯ ಬಗ್ಗೆ, ಅವಳಿಗೆ ಒಬ್ಬ ಮಗಳಿದ್ಲು ಎಂಬುದಾಗಿ ಅಲ್ಲಿ ನಾವು ನಿಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಸ್ತ್ರೀಯಳು ಹ್ಞೂ ಸಾಧ್ಯ ಆಗ್ತದೆ.
ಅವಳು ಆ ಮಗಳಿಗೆ ಸೌಖ್ಯ ಇಲ್ಲ, ಅವಳು ದೆವ್ವಗಳ ಕಾಟದಿಂದ ಅಥವಾ ಸೈತಾನನ ಒಂದು ಹೋರಾಟಕ್ಕೆ ಸಿಕ್ಕಿಕೊಂಡು ಆ ಮಗಳು ಕಷ್ಟಪಡ್ತಾ ಇದ್ದಾಳೆ.
ಹ್ಞೂ ಸಿಕ್ಕಿ ಬಿದ್ದಿದ್ಲು.
ಈಗ
ಹ್ಞೂ ದೆವ್ವದ ಕಾಟದಿಂದ ಬಹಳವಾಗಿ ಅವಳು ನೊಂದೋದವಳಾಗಿದ್ಲು.
ಹೌದು, ತುಂಬ ಕಷ್ಟಪಡುವಂಥ ಒಂದು ಪರಿಸ್ಥಿತಿ.
ಹ್ಞೂ ಹ್ಞೂ
ಈಗ ನಾವು ದೆವ್ವ ಹಿಡಿದವರ ಬಗ್ಗೆ ಒಂದು ಒಂದು ಸ್ವಲ್ಪ ಧ್ಯಾನ ಮಾಡೋದಾದರೆ ಅಥವಾ ಚಿಂತಿಸುವುದಾದರೆ ಅವರಿಗೊಂದು ಸ್ವಸ್ಥವಾದ ಬುದ್ಧಿ, ಸ್ವಯಂ ಬುದ್ಧಿ ಇರುವುದಿಲ್ಲ.
ಹ್ಞೂ ಹೌದು,
ಅವರ ಬುದ್ಧಿಯೆಲ್ಲ ಏನಾಗಿರುತ್ತೆ, ಕಂಟ್ರೋಲ್ ಮಾಡುವಂಥದ್ದು ಸೈತಾನ.
ಹ್ಞೂ
ಅಂದರೆ ಆ ಅಟ್ಯಾಕ್ ಅವರಿಗೆ ಆಗುವಾಗ ಅವರ ಬುದ್ಧಿಯೆಲ್ಲ ಹೋಗಿರುತ್ತದೆ.
ಹ್ಞೂ ಹೌದು.
ಅವರು ಆ ಸೈತಾನನ ದುರಾತ್ಮಕ್ಕೆ ಒಳಪಟ್ಟು ಆ ದುರಾತ್ಮ ಹೇಗೆ ನಡೆಸ್ತದೆ ಹಾಗೆ ಅವರು ನಡುವಂಥವರಾಗಿರ್ತಾರೆ.
ಹ್ಞೂ ಹಾಗೆ ಅವರು ನಡ್ಕೊಂಡು ಹೋಗ್ತಾರೆ. ಹೌದು. ಹ್ಞೂ
ಕೆಲವರಿಗೆ ಮೈಯಲ್ಲಿ ಬಟ್ಟೆ ಇರುವುದಿಲ್ಲ, ಕೆಲವರು ಮೈಯೆಲ್ಲ ಗಾಯ ಮಾಡ್ಕೊಂಡಿರುತ್ತಾರೆ, ಕೆಲವರು ಇನ್ನೇ ಏನೇನೋ ಬಹಳವಾಗಿ ಕಷ್ಟಪಟ್ಟು, ನಿಮಗೆ ಚೆನ್ನಾಗಿ ಅದರ ಬಗ್ಗೆ ಗೊತ್ತು, ದೇವರ ಕೃಪೆಯಿಂದ ಅದರ ಸೇವೆ ಕೂಡ ನೀವು ಮಾಡ್ತಾ ಇದ್ದೀರಿ.
ಹ್ಞೂ ಹೌದು. ಹ್ಞೂ ಹೌದು. ಹ್ಞೂ
ಹಾಗಿರುವಾಗ ಸಾಧಾರಣ ಎಲ್ಲರಿಗೆ ಅದರ ಬಗ್ಗೆ ಗೊತ್ತಿರುವಂಥ ವಿಷಯ. ಇನ್ನು ಕೆಲವರು ಅಂದರೆ ಬಹಳವಾಗಿ ವೈಲೆಂಟಾಗಿ ಕಾರ್ಯ ಮಾಡ್ತಾರೆ, ಅಂದರೆ ಜಗಳ ಮಾಡೋದು, ಕೂಗಾಡೋದು, ಚೀರಾಡೋದು, ಮತ್ತೊಬ್ಬರಿಗೆ ಹಿಂಸೆ ಕೊಡುವುದು ಅಂಥದ್ದೆಲ್ಲ ಇಂಥ ವ್ಯಕ್ತಿಗಳು ಮಾಡ್ತಾರೆ ಅಂತ ನಮಗೆ ಗೊತ್ತುಂಟು.
ಹಾಂ ಹ್ಞೂ ಹೌದು. ಹ್ಞೂ
ಈ ತಾಯಿಗೆ ಈಗ ಇವಳ ಹೆಸರು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಆದರೆ ಕಾನಾನ್ಯಳು ಅಂದರೆ ಅನ್ಯ ಮತಸ್ಥಳಾಗಿದ್ದಳು ಅಂಥೇಳಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು. ಹ್ಞೂ ಹ್ಞೂ ಹೌದು.
ಅಂದರೆ ಕರ್ತನನ್ನು, ಯೇಸುಸ್ವಾಮಿಯನ್ನು ತಿಳಿಯದೇ ಇದ್ದಂಥವಳು, ಅದರ ಅರ್ಥ ಅಷ್ಟೇ ಬರ್ತದೆ.
ಹ್ಞೂ ಅನ್ಯಳು.
ಅನ್ಯಳು, ಯೇಸುಸ್ವಾಮಿನ ತಿಳಿಯದೇ ಇದ್ದಂಥ.
ಹ್ಞೂ ನಾವು ಮಾರ್ಕನ ಮತ್ತಾಯನ ಸುವಾರ್ತೆಯಲ್ಲಿ ನಾವು ಕಾನಾನ್ಯದವಳೊಬ್ಬಳು ಅಂತೇಳಿ ಉಂಟು.
ಹೌದೌದು.
ಅದೇ ಇದೇ ಒಂದು ವಾಕ್ಯ ನಾವು ಮಾರ್ಕನ ಸುವಾರ್ತೆಯಲ್ಲಿ ನಾವು ನೋಡುವುದಾದರೆ ಅನ್ಯ ಮತಸ್ಥಳು ಅಂದರೆ ಅಂದರೆ ದೇವರನ್ನು ಅರಿಯದೇ ಇರುವವಳು.
ಹ್ಞೂ ಹೌದು ಹೌದು. ಅಂದರೆ ಆ ಕಾಲದಲ್ಲಿ ಯೇಸುಸ್ವಾಮಿ ಯೆಹೂದ್ಯರ ಮಧ್ಯದಲ್ಲಿ ಬಂದಿದ್ದರು.
ಹ್ಞೂ ಹೌದು ಹೌದು.
ಆಗ ಇವಳು ಯೆಹೂದ್ಯಳಲ್ಲದೆ ಇರುವಂಥ ಒಬ್ಬ ಸ್ತ್ರೀ ಆಗಿದ್ದಳು ಅಂತ ಅಲ್ಲಿ ವ್ಯಕ್ತವಾಗಿ.
ಹ್ಞೂ ಸ್ತ್ರೀ ಆಗಿದ್ಲು. ಹ್ಞೂ
ಹಾಗೆ ಇವಳಿಗೆ ಎಷ್ಟಿದ್ರೂ ತಾಯಿಗೆ ಒಂದು ಮಗು ಈಗ ಕಷ್ಟಪಡುವುದನ್ನು ನೋಡುವಾಗ, ಒಂದು ಅವಳ ಮಗಳು, ಕೆಲವೊಮ್ಮೆ ಅವಳು ಪ್ರಾಯಕ್ಕೆ ಬಂದ ಮಗಳಿರಬಹುದು, ಒಂದು ಸಮಾಜದಲ್ಲಿ ಒಳ್ಳೆ ಮಗಳಾಗಿ ಬದುಕಬೇಕಾದಂಥ ಒಂದು ಸಮಯ, ಆ ಸಮಯದಲ್ಲಿ ಅವಳು ಹೀಗೆಲ್ಲ ಕಷ್ಟಪಡುವಾಗ ಯಾವ ತಾಯಿಗೆ ತಾನೇ ಅದು ಸಹಿಸಿಕೊಳ್ಳಿಕ್ಕಾಗ್ತದೆ?
ಹ್ಞೂ ಹ್ಞೂ ಹೌದು.
ಅವರೆಷ್ಟು ಮಾತ್ರ ದುಃಖ ಪಡ್ತಾರೆ ಆ ತಾಯಿಂದರು.
ಹ್ಞೂ
ಅವರು ಹೇಗಾದರೂ ಒಂದೇ ಒಂದು ಆಸೆ ಅವರಿಗೆ, ಹೇಗೋ ಇವಳಿಗೊಂದು ಬಿಡುಗಡೆ ಕೊಟ್ಟು ಆದರೆ ಆಯಿತು.
ಹ್ಞೂ
ಅವ್ರು ಏನೇನೆಲ್ಲ ಮಾಡಿರಬಹುದು ಬಿಡುಗಡೆಗಾಗಿ, ಎಲ್ಲೆಲ್ಲೋ ಹೋಗಿರಬಹುದು.
ಹೌದು.
ಆದರೆ ಆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಕೊನೆಗೆ ಅವಳು ಯೇಸುವಿನ ಸುದ್ದಿಯನ್ನು ಕೇಳ್ತಾ ಇದ್ದಾಳೆ. ಈಗ ಈಗ ಸುದ್ದಿ ಕೇಳಿದರೆ ಮಾತ್ರ ಸಾಲದು, ಯೇಸುವಿನ ಬಳಿಗೆ ಬರಲಿಕ್ಕಿರುವ ಮನಸ್ಸು ಕೂಡ ಅವಳಿಗೆ ಆಗಬೇಕು.
ಹ್ಞೂ ಹ್ಞೂ ಆಗಬೇಕು. ಹೌದೌದು.
ಈಗ ಅದನ್ನು ದೇವರು ಅವಳಿಗೆ, ನಾವಲ್ಲಿ ಅವಳ ವಿಶೇಷತೆ ಅದನ್ನೇ ನೋಡ್ತಾ ಇದ್ದೇವೆ.
ಹ್ಞೂ
ಯೇಸುಸ್ವಾಮಿ ಬಗ್ಗೆ ಕೇಳಿದಾಗ ಅವಳು ಸ್ವಾಮಿ ಬಿಡುಗಡೆ ಮಾಡಲಿಕ್ಕೆ ಯೇಸು ಕ್ರಿಸ್ತನ ಶಕ್ತನಾಗಿದ್ದಾನೆ ಅಂತ ಅವಳು ನಂಬುತ್ತಾ ಇದ್ದಾಳೆ.
ಹ್ಞೂ ಹ್ಞೂ
ನಂಬಿ ಯೇಸು ಸ್ವಾಮಿ ಇದ್ದಲ್ಲಿಗೆ ಅವಳು ಬರ್ತಾ ಇದ್ದಾಳೆ. ಯೇಸು ಸ್ವಾಮಿಯ ಬಳಿಗೆ ಅವಳು ಬರ್ತಾ ಇದ್ದಾಳೆ, ಓಡಿ ಬರ್ತಾ ಇದ್ದಾಳೆ, ಯೇಸುವಿನ ಪಾದಕ್ಕೆ ಬೀಳ್ತಾ ಇದ್ದಾಳೆ ಬಂದು.
ಹ್ಞೂ ಹ್ಞೂ
ದಾವೀದನ ಕುಮಾರನೇ, ನನ್ನ ಮಗಳನ್ನ ಕರುಣಿಸು ಎಂಬುದಾಗಿ ಅವಳು ಕೂಗ್ತಾ ಇದ್ದಾಳೆ.
ಕರುಣಿಸು. ಹ್ಞೂ
ಯಾಕಂದರೆ ಆ ತಾಯಿಗಿದ್ದಂಥ ನೋವು ಅದು ಅಷ್ಟು ಮಾತ್ರ ಇತ್ತು, ಅವಳು ಯಾರಿಗೂ ಅದು ವಾಸಿ ಮಾಡಲಿಕ್ಕೆ ಆಗುವುದಿಲ್ಲ ಆಗಿತ್ತು.
ಹ್ಞೂ
ಆದರೆ ಯೇಸುಸ್ವಾಮಿಗೆ, ಸರ್ವಶಕ್ತನಾದ ಸೃಷ್ಟಿಕರ್ತನಾದ ದೇವರಿಗೆ ಎಲ್ಲ ಗೊತ್ತುಂಟು, ಎಲ್ಲರನ್ನೂ ಗೊತ್ತುಂಟು, ಎಲ್ಲರನ್ನೂ ಎಲ್ಲರಿಗಿಂತಲೂ ಚೆನ್ನಾಗಿ ಯೇಸುಸ್ವಾಮಿ ಬಲ್ಲವನಾಗಿದ್ದಾನೆ.
ಹೌದು ಹೌದು.
ಅವರು ಯಾವ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾರೆ, ಅವರ ಮನಸ್ಸಿನೊಳಗಿನ ದುಃಖ ಎಷ್ಟು ಉಂಟು.
ಹ್ಞೂ
ಮನುಷ್ಯರಿಗೆ ದೇವರ ವಾಕ್ಯದಲ್ಲೇ ಉಂಟು, ಹೊರಗಿನ ನೋಟ ನೋಡ್ತಾರಷ್ಟೇ, ಒಳಗೆ ಯಾರಿಗೂ ಗೊತ್ತಾಗುವುದಿಲ್ಲ.
ಹ್ಞೂ ಹೌದು
ಆದರೆ ದೇವರು ಒಳಗೆ ನೋಡುವಂಥವನು, ಹೃದಯ ನೋಡುವಂಥವನು, ಹೃದಯದ ಗಾಯವನ್ನು ಕಟ್ಟುವಾತನು, ಅವರ ಕಣ್ಣೀರನ್ನು ಒರೆಸುವ ದೇವರು.
ಹ್ಞೂ ಹೌದು ಹೌದು
ಆ ಸ್ತ್ರೀಗೆ ಈ ಮಗಳ ದೆಸೆಯಿಂದ ಅವಳು ಕೂಡ ಎಷ್ಟು ಅವಮಾನ ಅನುಭವಿಸಿರಬಹುದು.
ಹೌದು. ಅಂದರೆ ನೀವು ಇದನ್ನು ಹೇಳ್ತಾ ಇರಬೇಕಾದ್ರೆ ನನಗೆ ಒಂದು ವ್ಯಕ್ತಿ, ಅಂದರೆ ಒಬ್ಬ ನಮ್ಮ ಸಭೆಗೆ, ನಮ್ಮ ಅಲ್ಲಿಗೆ ಪ್ರಾರ್ಥನೆಗೆ ಅಂತ ಬರ್ತಾಯಿದ್ರು. ಅವಳು ಹೆಚ್ಚು ಕಡಿಮೆ ಅವಳಿಗೆ ಒಂದು ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಗಿರ್ಬೋದು ಸಿಸ್ಟರ್, ಇರ್ಬೋದು ಅಂದಾಜಲ್ಲಿ ನಾನು ಹೇಳ್ತಾ ಇದ್ದೇನೆ.
ಹ್ಮ್ ಹ್ಮ್
ಇರಬೇಕಾದ್ರೆ ಅವಳು ಸೇಮಿಗೆ ಅವಳು ದುರಾತ್ಮ ಪೀಡಿತಳಾಗಿ ಬಹಳ ಕಷ್ಟ, ಮನೆಯಲ್ಲಿ ಅವಳನ್ನು ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಆ ತಾಯಿ ಬಂದು ಇಲ್ಲಿ ಅಳಬೇಕಾದ್ರೆ ನಮಗೆ ತುಂಬ ನೋವಾಗ್ತಾಯಿತ್ತು ಸಿಸ್ಟರ್.
ಹ್ಮ್ ಹೌದು.
ತುಂಬ ಅಂದರೆ ಅಂಥದ್ದು ಯಾರಿಗೂ ಬರಬಾರ್ದು, ಯಾರಿಗೆ ಬರಬಾರ್ದು. ಈಗ ನೆನೆಸಿ ಪಬ್ಲಿಕಲ್ಲಿ ಅವ್ರು ಹೋಗಬೇಕಾದ್ರೆ ಅವಳಿಗೆ ಗೊತ್ತಾಗಲ್ಲ, ಆ ಒಂದು ದುರಾತ್ಮ ಅವಳನ್ನು ಅಟ್ಯಾಕ್ ಮಾಡಬೇಕಾದ್ರೆ ಇದ್ದ ಬಟ್ಟೆಲ್ಲ ತೆಗೆದು ಹಾಕ್ಬಿಡ್ತಾಳೆ.
ಹ್ಮ್ ಅಂತ ಒಂದು ದುರಾತ್ಮನ ಕಾರ್ಯ.
ಎಷ್ಟೋ ರಾತ್ರಿಗಳು, ಎಷ್ಟೋ ರಾತ್ರಿ ನಾನೇ ಪ್ರೇಯರ್ ಮಾಡಿದ್ದೇನೆ. ರಾತ್ರಿ ಆ ಒಂದು ಅವ್ರ ತಾಯಿ ಅಳುವುದು ನನ್ನ ಕಿವಿಗೆ ಅದು ಬೀಳ್ತಾ ಇತ್ತಲ್ಲ, ನನಗೆ ತುಂಬ ನೋವು ಆಗ್ತಾಯಿತ್ತು.
ಹೌದು.
ಯಾರಿಗೇ ಆಗಲಿ, ಇದು ಈಗ ಒಂದು ಹೆಣ್ಣು ಮಗು, ಅವಳಿಗೆ ಆದಂಥ ಒಂದು ಮರ್ಯಾದೆ ಅಂತ ಹೇಳಿ ಇದೆ.
ಹ್ಮ್ ಹೌದು.
ಈಗ ಅವರು ಸ್ವಂತ ಮನೆ ಸಹ ಇಲ್ಲ, ಒಂದು ಕಡೆಯಲ್ಲಿ ಅವರಿಗೆ ಸ್ವಂತ ಮನೆ ಇಲ್ಲ, ಒಂದು ಕಡೆಯಲ್ಲಿ ಗಂಡ ಇಲ್ಲ, ಅಂದರೆ ಆ ಮಗು ಮಗಳದು ತಂದೆ ಇಲ್ಲ.
ಹ್ಮ್ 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 ಹ್ಮ್
ತುಂಬ ಕಷ್ಟದಿಂದ ಸಾಕ್ತಾ ಇದ್ದಾರೆ.
ಹ್ಮ್
ಆದರೆ ಇಷ್ಟು ಕ್ಯೂಟ್ ಅಂದರೆ ಅವಳು ನೋಡಲಿಕ್ಕೆ ತುಂಬ ಚೆಂದ ಇದ್ದಾಳೆ, ತುಂಬ ಅಂದರೆ ತುಂಬ.
ಹ್ಮ್ ಹ್ಮ್
ಈ ಒಂದು ದುರಾತ್ಮ ಅವಳ ಮೇಲೆ ಬರೆದಿದ್ದರೆ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ತುಂಬ ಚೆನ್ನಾಗಿ ಮಾತಾಡ್ತಾಳೆ.
ಹ್ಮ್ ಹ್ಮ್
ಒಳ್ಳೆ ನಮಗೆ ನಿಮಗೆ ಏನು ಬೇಕು, ನಿಮಗೆ ಹಾಗೆ ಹೀಗೆ ಎಲ್ಲ ಕೇಳ್ತಾಳೆ.
ಹ್ಮ್
ಒಂದೇ ಕ್ಷಣ ಒಂದು ಅರ್ ಹದಿನೈದು ನಿಮಿಷ ಚೆನ್ನಾಗಿರ್ತಾಳೆ ಅಷ್ಟೆ.
ಹ್ಮ್
ಅದು ಆದ ನಂತರವಾಗಿ ಅವಳಿಗೆ ಅಟ್ಯಾಕ್ ಆಗ್ತದೆ.
ಹ್ಮ್
ಅವಳು ಅಟ್ಯಾಕ್ ಆಗಬೇಕಾದ್ರೆ ಅವಳ ಕಣ್ಣಿನ ದೃಷ್ಟಿನೇ ಚೇಂಜ್ ಆಗ್ತದೆ, ಅವಳ ಮುಖಭಾವ ಚೇಂಜ್ ಆಗ್ತದೆ.
ಹ್ಮ್ ಹ್ಮ್
ಇದ್ದ ಇದ್ದ ಇದ್ದಾಗೆ ಮಾತಾಡ್ತಾ ಮಾತಾಡ್ತಾ ಇದ್ದಾಗೆ ಅವಳ ರೂಪ ಚೇಂಜ್ ಆಗ್ತದೆ.
ಹ್ಮ್
ಫುಲ್ಲು ವಿಕಾರ ಆಗ್ತಾಳೆ ಸಿಸ್ಟರ್, ಫುಲ್ಲು ವಿಕಾರ.
ಹ್ಮ್
ನನ್ನ ಕಣ್ಣಲ್ಲೇ ನಾನು ನೋಡಿದ್ದೇನೆ ಅದು ವಿಷಯ.
ಹ್ಮ್ ಹ್ಮ್
ಆ ಸಮಯದಲ್ಲಿ ಪ್ರೇಯರ್ ಮಾಡಿ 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 ಆ ಒಂದು ದುರಾತ್ಮನ ಶಕ್ತಿ ಅದು ಕುಂದಿ ಹೋಗಿ ಬಿಟ್ಟು ಹೋದದನ್ನು ನಾವು ನೋಡ್ತೇವೆ.
ಬಿಟ್ಟು. ಹ್ಮ್
ಸ್ವಲ್ಪ ಸಮಯ ಅವಳು ಚಂದ ಒಳ್ಳೆ ರೀತಿಯಲ್ಲಿ ಇದ್ಲು. ಆದರೆ ಅವಳು ಆ ಸಮಯದಲ್ಲಿ ಅವರು ಅವ್ರ ಕುಟುಂಬದವರು ಸ್ಥಿರವಾಗಿ ನಿಲ್ಲಿಲ್ಲ ದೇವರಿಗೋಸ್ಕರವಾಗಿ.
ಹ್ಮ್
ಪುನಃ ಅಟ್ಯಾಕ್ ಆಯಿತು.
ಹ್ಮ್
ಅಟ್ಯಾಕ್ ಆದಮೇಲೆ ಒಂದು ಸಾರಿ ಸಾಧಾರಣವಾದಂಥ ಆತ್ಮಗಳು ಬರ್ತವೆ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೇವೆ ಏನಂತೇಳಿ, ಗುಡಿಸಿ ಅಲಂಕರಿಸಿ ಅಲ್ಲಿ ಯಾರಿಲ್ಲ, ಅದು ಒಕ್ಕಲಿಲ್ಲದೆ ಇದ್ದ ನಿಮಿತ್ತವಾಗಿ ಅಲ್ಲಿ ಯಾರೂ ವಾಸ ಮಾಡುವುದಿಲ್ಲ ಅಂತೇಳಿ ಗೊತ್ತಾದ ಮೇಲೆ ಬಿಟ್ಟು ಹೋಗೋದಂಥ ಏಳು ದೆವ್ವಗಳು ಏನು ಮಾಡ್ತವೆ?
ಹೌದು. ಹಾಂ, ಅಲಂಕರಿಸಿ. ಹ್ಮ್. ಹೌದು.
ಬಿಟ್ಟು ಹೋದಂಥದ್ದು ಪುನಃ ಏಳನ್ನು ಹಿಡ್ಕೊಂಡು, ಬಲಿಷ್ಠವಾದದ್ದನ್ನು ಹಿಡ್ಕೊಂಡು ಬರ್ತದೆ.
ಏಳನ್ನು ಹಿಡ್ಕೊಂಡು ಬ ಬರ್ತದೆ.
ಅದು ಈಗ ಹೇಗೆ ಅಂತ ಹೇಳಿದರೆ, ಅವಳನ್ನು ಎಷ್ಟು ಜನ ಬಂದು ಹಿಡಿದ್ರೂ ಸಹ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ
ಹ್ಮ್.
ಆ ಪರಿಸ್ಥಿತಿ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಆ ತಾಯಿ ಸಹ ಅಷ್ಟು ಕಷ್ಟಪಟ್ಟಿರ್ಬೋದು ಅಲ್ಲ.
ಹೌದು, ಅದೇ. ಹೌದು, ಅವಳ ಮನೋವೇದನೆ ನಮಗೆ ಇಲ್ಲಿ ಅರ್ಥ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ ಹ್ಞೂ ಹೌದು.
ಎಷ್ಟೇ ಅದೇ ನಾನು ಮೊದಲೇ ಹೇಳಿದ ಪ್ರಕಾರ ಒಂದು ತಾಯಿಗೆ ತನ್ನ ಮಗುವಿನ ಬಗ್ಗೆ
ಹ್ಞೂ
ಹೇಳ್ತಾರಲ್ಲ, ಕರಳು ಮರುಗ್ತದೆ. ಅದೇ ಬಿಟ್ಟರೆ ಉಳಿದವರಿಗೆಲ್ಲ ನೋಡುವವರಿಗೆ ಅದೇನಷ್ಟು ಓಕೆ ಪಾಪ ಕಷ್ಟ ಅಂತ ಹೇಳ್ಬೋದೇ ಹೊರತು ಆ ತಾಯಿಗಿದ್ದಷ್ಟು ವೇದನೆ ಮತ್ತೊಬ್ಬರಿಗೆ ಬೇರೆ ಯಾರಿಗೆ ಬರಲಿಕ್ಕೆ ಆಗೋದಿಲ್ಲ.
ಹ್ಞೂ ಬೇರೆ ಯಾರಿಗೂ ಸಹ. ಹ್ಞೂ
ಅದಕ್ಕೆ ಈ ತಾಯಿ ಅವಳು ತುಂಬ ಕಣ್ಣೀರಿನಿಂದ, ಹ್ಞೂ ಅವಳ ಒಂದು ವೇದನೆಯಿಂದ ದೇವರ ಸುದ್ದಿ, ಯೇಸ್ವಾಮಿ ಸುದ್ದಿ ಕೇಳಿದಾಳೆ.
ಹ್ಞೂ ಹ್ಞೂ ಹೌದು.
ನಾನೊಂದು ಸಲ ಹೋಗಿ ಬರ್ತೇನೆ ಯೇಸ್ವಾಮಿ ಹತ್ತಿರ ಅಂತೇಳಿ ಅವಳ ನಂಬಿಕೆಯಿಂದ ಬರ್ತಾ ಇದ್ದಾಳೆ ಯೇಸ್ವಾಮಿ ಹತ್ರ.
ಹ್ಞೂ ಹ್ಞೂ
ಯೇಸುವಿನ ಪಾದಕ್ಕೆ ಬೀಳ್ತಾ ಇದ್ದಾಳೆ.
ಹ್ಞೂ
ಯೇಸುವೇ, ನನ್ನ ಮಗಳಿಗೆ ಬಿಡುಗಡೆ. ಅವಳದು ಒಂದೇ ಒಂದು ಆಸೆ, ಒಂದೇ ಒಂದು ಕೂಗು, ನನ್ನ ಮಗಳಿಗೆ ಬಿಡುಗಡೆ ಕೊಡು.
ಬಿಡುಗಡೆ ಆಗಬೇಕು. ಹ್ಞೂ
ಹಾಗೆ ಅವಳು ಮಗಳ ಬಿಡುಗಡೆಗೋಸ್ಕರ ಸ್ವಾಮಿಯ ಮುಂದೆ ಬೇಡಿಕೊಳ್ಳುವಾಗ ಅಲ್ಲಿ ಸ್ವಾಮಿ ಹೇಳ್ತಾರೆ, ನಾನು ಮೊದಲು ಬಂದಿದ್ದು ಯಹೂದ್ ಅಂದರೆ ಯಹೂದ ಜನರಿಗೋಸ್ಕರ, ಸ್ವಂತ ಜನರಿಗೋಸ್ಕರ, ಅವರಿಗೆ ಒಂದು ಬಿಡುಗಡೆ ಆಗಲಿ, ನಂತರ ನಾನು ನಿಮಗೆ ಕೊಡ್ತೇನೆ ಅಂತ ಹೇಳುವಾಗ ಇವಳ ನಂಬಿಕೆ ಮಾತಲ್ಲಿ ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಯೇಸು ಸ್ವಾಮಿ ಎಂದಿಗೂ ಭೇದ ಭಾವ ಮಾಡುವುದಲ್ಲ.
ಹ್ಞೂ ಮಾಡಲ್ಲ.
ಕೆಲವರಿಗೆ ಇದು ಕೇಳುವಾಗ ಪ್ರಶ್ನೆ ಬರ್ತದೆ, ಹಾಗಾದರೆ ಯೇಸು ಸ್ವಾಮಿ ಭೇದ ಮಾಡ್ತಾರಾ?
ಹ್ಞೂ
ಇಲ್ಲ, ಎಂದಿಗೂ ಇಲ್ಲ.
ಹ್ಞೂ
ಆದರೆ ಯೇಸು ಸ್ವಾಮಿ ಬಂದ ಚಿತ್ತ, ಬಂದ ಉದ್ದೇಶ ಅಲ್ಲಿ ನೆರವೇರಬೇಕಾಗಿತ್ತು.
ಹೌದು
ಆದರೆ ಇದು ಕೂಡ ದೇವರ ಚಿತ್ತವೇ. ಎಲ್ಲ ಮನುಷ್ಯರು ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟವರೇ.
ಹೌದು.
ಯಾರಿಗೂ ನೀವು ಆ ಜಾತಿಯವರು ಈ ಜಾತಿಯವರು ಮೇಲು ಕೀಳು ಇದು ದೇವರ ಮುಂದೆ ಇಲ್ಲ. ಹಾಗೆ ಇವಳು ಏನು ಮಾಡ್ತಾ ಇದ್ದಾಳೆ, ದೇವರ ಮುಂದೆ ಬಂದು ಬೇಡಿ ದೇವರ ಹಾಗೆ ಹೇಳುವಾಗ ಅವಳು ಹೇಳುವಂಥ ಮಾತು ನಾವು ಗಮನಿಸಬೇಕಾದದ್ದು.
ಹ್ಞೂ
ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಮತ್ತಾಯನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ, ಮಕ್ಕಳು ತಿನ್ನುವ ರೊಟ್ಟಿಯನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂದು ಉತ್ತರ ಕೊಡಲು ಆಕೆ, ಸ್ವಾಮಿ, ಆ ಮಾತು ನಿಜವೇ, ನಾಯಿ ಮರಿಗಳಂತೂ ತಮ್ಮ ಯಜಮಾನನ ಮೇಜಿನಿಂದ ಬೀಳುವ ರೊಟ್ಟಿಯ ತುಂಡುಗಳನ್ನು ತಿನ್ನುತ್ತವಲ್ಲ ಅಂದಳು.
ಹ್ಞೂ ಹ್ಞೂ ಸ್ವ
ಈಗ ಇವಳ ನಂಬಿಕೆ, ಇವಳನ್ನು ತಗ್ಗಿಸಿದಾಳಂದ್ರೆ ಎಷ್ಟು ಮಾತ್ರಕ್ಕೆ ಇವಳಿಗೆ ಅವಳಿಗೆ ಯಾರು ಅದು ಹೇಳ್ಕೊಡ್ಲಿಲ್ಲ, ಅವಳಾಗೆ ಹೇಳ್ತಾ ಇದ್ದಾಳೆ.
ಹೌದು <laughs> ಹೌದು.
ಸ್ವಾಮಿ ಹೇಳ್ತಾ ಇದ್ದಾರಲ್ಲಿ, ರೊಟ್ಟಿ ಏನು ಮಾಡ್ ಅದು ಮೊದಲು ಸ್ವ ಮಕ್ಕಳು ತಕ್ ತಿನ್ನುವ ರೊಟ್ಟಿ ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕೋದು ಸರಿಯಲ್ಲ.
ಹ್ಞೂ ಮಕ್ಕಳು ತಿನ್ನುವ ರೊಟ್ಟಿ ತಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ. ಹ್ಞೂ
ಮತ್ತೆ ನಾವು ನೋಡ್ತಾ ಇದ್ದೇವೆ, ಅವಾಗ ಅವಳು ಹೇಳ್ತಾ ಇದ್ದಾಳೆ, ಸ್ವಾಮಿ ಅದಂತೂ ಸರಿಯೇ, ನಿಜವೇ, ಆದರೆ ನಾಯಿ ಮರಿಗಳಂತೂ ತಮ್ಮ ಯಜಮಾನನ ಮೇಜಿನಿಂದ ಬೀಳುವ ರೊಟ್ಟಿಯ ತುಂಡನ್ನು ತಿನ್ನುತ್ತವಲ್ಲ.
ಹ್ಞೂ ತಿನ್ನುತ್ತವಲ್ಲ. ಹ್ಞೂ
ನನಗೆ ಆ ನಿಜವಾದ ಇರುವಂಥದ್ದು ಬೇಡ, ಕೆಳಗೆ ಬೀಳುವಂಥದ್ದು ಕೊಡು.
ಹೌದು. ಹ್ಞೂ
ಅವಳೆಷ್ಟು ತಗ್ಗಿಸಿಕೊಂಡಿದ್ದಾಳೆ ತನ್ನನ್ನು, ಏನೂ ಇಲ್ಲದವಳಾಗಿ, ಬರೀ ಆ ಒಂದು ಈ ಲೋಕದ ಪ್ರಕಾರ ಹೇಳುವ ಭಾಷೆಯಲ್ಲಿ ಆ ನಾಯಿ ಮರಿಯ ಹಾಗೆ ಅದಷ್ಟು ಅವಳು ತ ತನ್ನನ್ನು ತಗ್ಗಿಸಿಕೊಂಡಳು.
ಹೌದು. ಹ್ಞೂ ಹ್ಞೂ
ಸ್ವಾಮಿ ನಾನು ನಂಬ್ತೇನೆ, ಹೇಗೂ ಮೇಜಿನ ಕೆಳಗೆ ಬೀಳ್ತದಲ್ಲ ತುಂಡು ಅಲ್ಲ, ರೈಸ ಊಟ ನಾವು ಮಾಡುವಾಗ
ಹೌದು. ಬೀಳುವಂತ ಅಂದರೆ ತಿನ್ಬೇಕಾದ್ರೆ ಬೀಳ್ತದೆ ಸಹಜವಾಗಿ. ಹ್ಞೂ ಹ್ಞೂ ಹ್ಞೂ
ಬೀಳ್ತದೆ, ಅದು ಕೊಟ್ಟರೆ ಸಾಕು ನನಗೆ, ನನಗೆ ಜಾಸ್ತಿ ಬೇಡ, ಕೆಳಗೆ ಬೀಳುವಂಥದ್ದನ್ನು ಕೊಡು.
ಹೌದು.
ಅವಳ ಆ ನಂಬಿಕೆ ಸ್ವಾಮಿಗೆ ಕೇಳಿ ಅವರಿಗೆ ಆಶ್ಚರ್ಯ ಆಯಿತು.
ಹ್ಞೂ ಹೌದು.
ಅವ್ರು ಹೇಳ್ತಾ ಇದ್ದಾರೆ, ಇಂಥ ನಂಬಿಕೆನ ನಾನು ನೋಡಲೇ ಇಲ್ಲ, ಕಾಣಲೇ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ.
ಇಸ್ರಾಯೇಲಲ್ಲಿ ನಾನು ಕಾಣಲಿಲ್ಲ.
ಮತ್ತೆ ನೋಡು, ಅಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಇಪ್ಪತ್ತೆಂಟನೇ ವಾಕ್ಯದಲ್ಲಿ, ಅಮ್ಮ ನಿನ್ನ ನಂಬಿಕೆ ಬಹಳ, ನಿನ್ನ ಮನಸ್ಸಿನಂತೆಯೇ ಆಗಲಿ ಎಂದು ಉತ್ತರ ಕೊಟ್ಟಳು.
ಹ್ಞೂ ಹ್ಞೂ ಎಸ್.
ಈಗ ಇವಳ ನಂಬಿಕೆ ಸ್ವಾಮಿಯನ್ನು ಕೂಡ ಹಿಡಿದು ಅಲ್ಲಾಡಿಸಿದ್ದು, ಶೇಕ್ ಮಾಡಿದ್ದಂತ.
ಹ್ಞೂ
ನಿಮ್ಮ ನಂಬಿಕೆ ದೇವರನ್ನು ಶೇಕ್ ಮಾಡ್ತದೆ ಅಂತ ದೇವರ ಸೇವಕರು ಕೆಲವರು ಪ್ರಸಂಗ ಮಾಡುವುದನ್ನು ಕೇಳಿದೆ.
ಹೌದು.
ನಿಜವಾಗ್ಲೂ ಸ್ವಾಮಿಗೆ ಇವಳ ನಂಬಿಕೆ ನೋಡಿ ಆಶ್ಚರ್ಯ ಅಂದರೆ ಆಶ್ಚರ್ಯ.
ಹ್ಞೂ ಹೌದು.
ಅವ್ರು ಹೇಳ್ತಾರೆ, ಅಮ್ಮ ನಿನ್ನ ನಂಬಿಕೆ ತುಂಬ ಬ ತುಂಬ ಉಂಟು, ಬಹಳ ಉಂಟು, ನಿನಗೆ ಸ್ವಲ್ಪ ಅಲ್ಲ ಇರೋದು, ಬಹಳವಾಗಿ ಉಂಟು, ನನಗದು ಗೊತ್ತಾಗ್ತಾ ಇದೆ, ನಿನಗೆ ನೀನು ನಂಬಿದಂತೆ ಆಗಲಿ, ನೀನು ಹೋಗು ಸಮಾಧಾನದಿಂದ.
ಹ್ಞೂ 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 ಹ್ಞೂ
ಆ ಕ್ಷಣದಲ್ಲಿಯೇ ಆ ಮಗುಗಲ್ಲಿ ಸ್ವಸ್ಥತೆ ಉಂಟಾಯಿತು ಅಂತ ನಾವು ನೋಡ್ತಾ ಇದ್ದೇವೆ.
ಸ್ವಸ್ಥವಾಯಿತು. ಹ್ಞೂ
ಮತ್ತೊಂದು ಭಾಗದಲ್ಲಿ ಮಾರ್ಕನ ಸುವಾರ್ತೆಗೆ ನಾವು ನೋಡುವಾಗ ಅಲ್ಲಿ ಈ ರೀತಿಯಾಗಿ ಆಕೆ ತನ್ನ ಮನೆಗೆ ಹೋಗಿ ನೋಡ್ತಾಳೆ, ಮಗುವನ್ನು ನೋಡ್ತಾ ಇದ್ದಾಳೆ, ಮಗಳನ್ನು ನೋಡ್ತಾ ಇದ್ದಾಳೆ, ಅವಳು ಸ್ವಸ್ಥವಾಗಿರುವುದನ್ನು ಅವಳು ಕಂಡಳು ಎಂಬುದಾಗಿ.
ಹ್ಞೂ ಹ್ಞೂ ಹ್ಞೂ
ಯೇಸು ಸ್ವಾಮಿ ಯಾವಾಗ ಅವಳಿಗೆ ನಿನಗೆ ಗುಣವಾಗಲಿ ಎಂಬುದಾಗಿ ಹೇಳಿದ್ರು, ಆ ಕ್ಷಣದಲ್ಲಿ ಅವಳ ಮಗಳೇನು ಮಾಡ್ತಾ ಇದ್ದಾಳೆ, ಬಿಡುಗಡೆಯನ್ನು ಹೊಂದಿಕೊಳ್ಳುವುದನ್ನು ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹೌದು.
ಇವತ್ತು ಈ ಮಾತುಗಳನ್ನು ಕೇಳುವಂಥವರು ಮಕ್ಕಳ ಕುರಿತಾಗಿ ತುಂಬ ಭಾರದಿಂದ ಇರುವಂಥವರು ಇರ್ತಾರೆ.
ಹ್ಞೂ
ಕೆಲವೊಮ್ಮೆ ನಾವಿಲ್ಲಿ ನೋಡಿದ ಹಾಗೆ ರೋಗ ಇರ್ಬೋದು, ಸೈತಾನನ ಕಾಟದಿಂದ ಇರಬಹುದು, ಇನ್ನೂ ಯಾವುದೋ ರೀತಿಯ ವಿಚಾರಗಳು ಚಿಂತೆಗಳಿರಬಹುದು.
ಕಾಟ ಇರ್ಬೋದು. ಹ್ಞೂ
ಆದರೆ ಇದರಿಂದ ಅರ್ಥ ಮಾಡಿಕೊಳ್ಳುವಂಥ ದೇವರಾತ್ಮನ ಕಲಿಸಿಕೊಡುವ ಒಂದು ಪಾಠ, ತಾಯಂದಿರಿಗೆ ದೇವರು ಮಕ್ಕಳ ಬಗ್ಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಹ್ಞೂ ಹೌದು.
ಮೊದಲು ತಾಯಂದಿರು ಏನು ಮಾಡಬೇಕು, ದೇವರ ಬಳಿಗೆ ಬಂದು ಮಕ್ಕಳನ್ನು ದೇವರ ಬಳಿಗೆ ಕೊಟ್ಟು ಅಥವಾ ಅವರ ವಿಷಯಗಳನ್ನು ಹೇಳಿ ಪ್ರಾರ್ಥಿಸಿ ದೇವರಿಂದ ಹೊಂದಿಕೊಳ್ಳಬೇಕು.
ಹ್ಞೂ
ಆ ಮಕ್ಕಳ ಭವಿಷ್ಯಕ್ಕಾಗಿ ಇವರು ಏನು ಮಾಡಬೇಕು, ಕಣ್ಣೀರು ಸುರಿಸಬೇಕು.
ಸುರಿಸ್ಬೇಕು.
ಮತ್ತು ಮಕ್ಕಳ ಆ ಒಂದು ಸಮಸ್ಯೆ ಏನೆಂಬುದಾಗಿ ತಿಳಿದುಕೊಂಡು, ಇವತ್ತು ಅನೇಕ ನಾವು ನೋಡ್ತೇವೆ, ತಂದೆ ತಾಯಿಗಳು ಕೆಲವೊಮ್ಮೆ ಮಕ್ಕಳ ವಿಷಯಗಳು ಮಕ್ಕಳ ಸಮಸ್ಯೆ ಅರ್ಥ ಮಾಡಿಕೊಳ್ಳುವುದಿಲ್ಲ.
ಹೌದು.
ಅಂಥ ತಂದೆ ತಾಯಿಗಳೇನು ಮಾಡಬೇಕು, ಮಕ್ಕಳ ಏನು ಪರಿಸ್ಥಿತಿ ಅವರದ್ದು, ಅವರದ್ದು ಏನುಂಟು ಸಮಸ್ಯೆ ಕಂಡ್ಕೊಳ್ಬೇಕು, ತಿಳಿದುಕೊಳ್ಬೇಕು.
ಹ್ಞೂ
ಅದನ್ನು ಅದನ್ನು ತಕ್ಕೊಂಡು ನಾವೇನು ಮಾಡಬೇಕು, ನಮ್ಮ ಸ್ವಂತ ಬುದ್ಧಿಯಿಂದ ನಾವು ಸರಿ ಮಾಡದೆ ದೇವರ ಪಾದಕ್ಕೆ ನಾವು ತಕ್ಕೊಂಡೋಗ್ಬೇಕು.
ಹ್ಞೂ
ದೇವರ ಬಳಿಯಲ್ಲಿ ನಾವು ಇಡುವಾಗ ದೇವರ ಆತ್ಮನಿಂದ ಏನಾಗ್ತದೆ, ನಮಗೆ ಅದಕ್ಕೆ ಬಿಡುಗಡೆಯನ್ನು ದೇವರು ಕೊಡುವ ಆತನಾಗಿದ್ದಾನೆ.
ಹ್ಞೂ
ಮತ್ತೊಂದು ವಿಷಯ, ತಗ್ಗಿಸುವಂಥ ಒಂದು ಸ್ವಭಾವ.
ಹೌದು,
ದೇವರ ಮುಂದೆ ನಮ್ಮನ್ನೇ ನಾವು ಎಷ್ಟು ತಗ್ಗಿಸಬೇಕು.
ತೆಗಿಸ್ಬೇಕು,
ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರ ಮುಂದೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ತಕ್ಕ ಕಾಲದಲ್ಲಿ ಆತ ನಿಮ್ಮನ್ನು ಮೇಲಕ್ಕೆತ್ತುವನು.
ಮೇಲಕ್ಕೆ ತರುವನು.
ನಾವೆಷ್ಟು ತಗ್ಗಿಸಲಿಕ್ಕಾಗ್ತದೆ ಅಷ್ಟು ದೇವರ ಮುಂದೆ ನಮ್ಮನ್ನು ತಗ್ಗಿಸುವಾಗ, ನಾವೆಷ್ಟು ತಗ್ಗಿಸಲ್ಪಡ್ತೇವೋ ಅಷ್ಟು ದೇವರೇನು ಮಾಡ್ತಾರೆ, ನಮ್ಮನ್ನು ಮೇಲಕ್ಕೆ ಎತ್ತುತ್ತಾರೆ.
ಹ್ಞೂ ಹೆಚ್ಚಿಸ್ತಾನೆ.
ಯಾವ ತಾಯಿ ಮಗಳಿಗೋಸ್ಕರ ಮಕ್ಕಳಿಗೋಸ್ಕರ ಅತ್ತಿದ್ದಾರೋ ಅಥವಾ ಕಣ್ಣೀರು ಸುರಿಸಿದ್ದಾರೋ ಅದೇ ತಾಯಿ ಸಂತೋಷ ಪಡುವ ಹಾಗೆ ಮಾಡುವ ದೇವರು ನಮ್ಮ ದೇವರು.
ಹ್ಞೂ ನಮ್ಮ ದೇವರಾಗಿದ್ದಾನೆ. ಹೌದು.
ಆತನಿಗೆ ಅಸಾಧ್ಯ ಒಂದೂ ಇಲ್ಲ. ಯಾರು ನಿಜವಾಗಲೂ ಪೂರ್ಣ ಹೃದಯದಿಂದ ದೇವರನ್ನು ಹಿಂಬಾಲಿಸ್ತಾರೆ ಅವರ ತಲೆಮಾರುಗಳನ್ನು ದೇವರ ಆಶೀರ್ವಾದ ಮಾಡುವ ಆತನಾಗಿದ್ದಾನೆ.
ಹ್ಞೂ ಹೌದು.
ಅವರ ತಲೆಮಾರುಗಳ ಭವಿಷ್ಯವನ್ನು ದೇವರು ನೋಡ್ಕೊಳ್ತಾನೆ, ದೇವರೇ ಕಟ್ಟುತ್ತಾನೆ.
ಹ್ಞೂ
ಒಂದು ವೇಳೆ ಅವರು ತಪ್ಪಾದ ಮಾರ್ಗದಲ್ಲಿ ಹೋಗುವುದಾದರೆ ಖಂಡಿತವಾಗ್ಲೂ ದೇವರು ಅವರನ್ನು ತರ್ತಾರೆ, ದೇವರ ಬಳಿಗೆ ತರ್ತಾರೆ, ದೇವರ ಮಾರ್ಗಕ್ಕೆ ದೇವರು ನಡೆಸ್ತಾರೆ.
ಹ್ಞೂ ಹೌದು,
ನಂಬಿಕೆ ಮಾತ್ರ ನಾವು ಬಿಡಬಾರ್ದು, ಬಿಟ್ಟು ಬಿಡಬಾರ್ದು.
ಬಿಟ್ಟು ಬಿಡಬಾರ್ದು. ಹ್ಞೂ
ಮತ್ತು ತಗ್ಗಿಸಿಕೊಳ್ಬೇಕು.
ಹ್ಞೂ
ಸ್ವಾಮಿ, ಆ ಸ್ತ್ರೀ ಹೇಳಿದ ಹಾಗೆ ಮೇಜಿನ ಮೇಲಿನಿಂದ ಬೀಳ್ತದಲ್ಲ ತುಂಡು, ಅಷ್ಟು ಕೊಟ್ಟರೆ ಸಾಕು ನನಗೆ, ಜಾಸ್ತಿ ಬೇಡ.
ಹ್ಞೂ
ಮೇಜ ಟೇಬಲಲ್ಲಿ ಪಾತ್ರೆಯಲ್ಲಿ ಇರುವಂಥದ್ದು ನನಗೆ ಬೇಡ, ಕೆಳಗೆ ಬೀಳ್ತದಲ್ಲ ಅಷ್ಟೇ ನನಗೆ ಸಾಕು.
ಹ್ಞೂ ಅದು ಸಾಕು.
ಅವಳ ಒಂದು ತಗ್ಗಿಸುವಿಕೆ, ಅವಳ ಒಂದು ನಂಬಿಕೆ ಎಷ್ಟು ಶ್ರೇಷ್ಠವಾದದ್ದು.
ಹ್ಞೂ
ಹಾಗಾಗಿ ತಾಯಿಂದರಾದವರು ದೇವರ ಮುಂದೆ ಬೇಡಿಕೊಳ್ಳುವಾಗ ತಲೆಮಾರುಗಳಿಗೋಸ್ಕರ ಅವರ ತಲೆಮಾರುಗಳನ್ನು ತಲೆಮಾರುಗಳನ್ನು ದೇವರು ಆಶೀರ್ವದಿಸಿ ಬಿಡುಗಡೆ ಕೊಟ್ಟು ಸಂತೋಷ ಪಡುವ ಹಾಗೆ ನಮ್ಮ ದೇವರು ಮಾಡುವ ದೇವರಾಗಿದ್ದಾನೆ.
ಹ್ಞೂ ನಡೆಸ್ತಾನೆ. ಅಂದರೆ ನೀವು ಇದನ್ನು ಹೇಳುವಂಥ ಸಮಯದಲ್ಲಿ ನನಗೆ ಒಂದು ಸತ್ಯವೇದದಲ್ಲಿ ಆದಂಥ ಘಟನೆ ನೋಡಿ. ಮೊದಲು ಹನ್ನ, ನಾವು ಸಮುವೇಲನ ಪುಸ್ತಕದಲ್ಲಿ ನಾವು ಓದಬೇಕಾದ್ರೆ ತುಂಬ ಒಳ್ಳೆಯ ಒಂದು ಸ್ಟೋರಿ ಇರುವಂಥದ್ದು.
ಹ್ಞೂ
ಹನ್ನಳಿಗೆ ಮಕ್ ಮೊದಲು ಮಕ್ಕಳಿರಲಿಲ್ಲ ಅಲ್ಲ.
ಹೌದು,
ಈಗ ಪೆನಿನ್ನಳು ಯಾವಾಗಲೂ ಪೀಡಿಸ್ತಾ ಇದ್ಲು. ಯಾರನ್ನು?
ಹನ್ನಳನ್ನು
ಹನ್ನಳನ್ನು ಪೀಡಿಸಿ ಪೀಡಿಸಿ ಇವಳು ಬೇಸತ್ತು ಹೋದ್ಲು.
ಹ್ಞೂ
ಇವಳಿಗೆ ಸಹಿಸಲಿಕ್ಕೆ ಆಗಲಿಲ್ಲ. ಹನ್ನಳು ಬಹಳ ಪ್ರಾರ್ಥನೆ ಮಾಡುವಂಥ ಸ್ತ್ರೀಯಾಗಿದ್ಲು.
ಹೌದು,
ಕುಟುಂಬಕ್ಕಾಗಿ, ಒಂದು ಅವರ ಗಂಡನಿಗೋಸ್ಕರವಾಗಿ ಬಹಳವಾಗಿ ಪ್ರಾರ್ಥನೆ ಮಾಡುವಂಥ ಸ್ತ್ರೀ. ಆದರೆ ಪ್ರಾರ್ಥನೆ ಮಾಡುವಂಥ ಸ್ತ್ರೀಯರಿಗೆ, ಪ್ರಾರ್ಥನೆ ಮಾಡುವಂಥ ತಾಯಂದಿರಿಗೆ ಸಮಸ್ಯೆ ಬರಲ್ಲ ಅಂತೇಳಿ ಅಲ್ಲ.
ಇಲ್ಲ, ಅದೇ
ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೋಹಾನ ಸುವಾರ್ತೆಯಲ್ಲಿ, ಈ ಲೋಕದಲ್ಲಿ ನಿಮಗೆ ಕಷ್ಟ ಸಂಕಷ್ಟ ಇದೆ, ಆದರೆ ನಾನು ಈ ಲೋಕವನ್ನು ಸೋತಿದ್ದೇನೆ ಅಂತೇಳಿ ನಾನು ದೇವರು ಹೇಳಲಿಲ್ಲ.
ಕಷ್ಟಗಳುಂಟು, ಜಯಿಸಿದ್ದೇನೆ,
ನನ್ನ ದೇವರು ಹೇಳಿದನು, ಜಯಿಸಿದ್ದೇನೆ.
ಜಯಿಸಿದ್ದೇನೆ, ಆಮೇಲೆ
ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಾನು ನಿಮ್ಮ ಜೊತೆಯಲ್ಲಿ ಇದ್ದೇನೆ.
ಇರ್ತೇನೆ.
ಈ ಒಂದು ಲೋಕ ದೇವರದ್ದಾಗಿದ್ರು ಸಹ ಯಾರ ಹಸ್ತದಲ್ಲಿದೆ?
ಈಗ ಸೈತಾನನ ವಶದಲ್ಲಿ.
ಕೆಡುಕನ ಹಸ್ತದಲ್ಲಿ, ಸೈತಾನನ ವಶದಲ್ಲಿದೆ. ಆಗಿದ್ಮೇಲೆ ಅವನು ನಮಗೆ ಸಮಸ್ಯೆ ತಂದು ಕೊಡದೆ ತಂದಾಕದೆ ಇರ್ತಾನ? ಖಂಡಿತವಾಗಿಯೂ. ಈಗ ನಾವು ಹೇಳ್ತೇವೆ, ನಾವು ಸಮುದ್ರ ಮಾರ್ವಾಗಿ ಮಾರ್ಗವಾಗಿ ಒಂದು ದೋಣಿಯಲ್ಲಿ ಒಂದು ಹಡಗಲ್ಲಿ ಹೋಗಬೇಕಾದ್ರೆ ಅಲೆಗಳೇ ಬರೋದಿಲ್ಲ ಅಂತ ಹೇಳಿ ಯಾವ ಖಚಿತತೆ ಇದೆ?
ಹೌದು,
ಗ್ಯಾರಂಟಿ ಇದೆಯಾ?
ಇಲ್ಲ,
ನಾವು ಈ ಕಡೆಯಿಂದ ನಾವು ಸ್ವಲ್ಪ ಆ ಕಡೆ ಹೋಗಬೇಕಾದ್ರೆ ಎಷ್ಟು ಅಲೆಗಳು ಬರ್ತದೆ, ಬರಲ್ವಾ?
ನಿಜ ಬರ್ತದೆ.
ಸಮುದ್ರ ಅಂತ ಹೇಳಿದ್ಮೇಲೆ ಅಲೆ ಬರಲೇಬೇಕು.
ಅಲೆ ಇದ್ದೇ. ಹೌದು. ಹ್ಮ್
ಜೀವನ ಅಂದ ಮೇಲೆ ಸಮಸ್ಯೆಗಳು ಬರಲೇಬೇಕು.
ಹ್ಮ್ ಹೌದು
ಕೆಲವೊಬ್ಬರಿಗೆ ಹೆಂಡತಿಯ ಮೂಲಕ ಸಮಸ್ಯೆ, ಕೆಬ್ಬ ಕೆಲವೊಬ್ಬರಿಗೆ ಗಂಡನ ಮೂಲಕ ಸಮಸ್ಯೆ, ಕೆಲವೊಬ್ಬರಿಗೆ ಮಕ್ಕಳೇ ಸಮಸ್ಯೆ, ಅಂದರೆ ಎಲ್ಲ ರೀತಿಯಲ್ಲಿ ಸಹ ಇರ್ತದೆ.
ಹೌದು, ಅದೇ ಅದೇ
ಇದು ಇದೇ ರೀತಿಯಲ್ಲಿ ಈಗ ಹನ್ನಳಿಗೆ ಸಹ ಅವಳ ಸವತಿಯಿಂದನೇ ಸಮಸ್ಯೆ. ಏನು, ಹೀಗೆ ನನಗೆ ಮಗು ಇದೆ, ನಿನಗೆ ಮಕ್ಕಳಿಲ್ಲ ಅಂತೇಳಿ.
ಮಕ್ಕಳಿಲ್ಲ.
ಆದರೆ ಅವಳು ಕುಂದಿ ಹೋಗಲಿಲ್ಲ. ಅಲ್ಲಿ ನಾವು ನೋಡ್ತೇವೆ ಸುಂದರವಾದಂಥ ವಾಕ್ಯ. ದೇವರು ಅಂದರೆ ಅವಳಿಗೆ ಮಕ್ಕಳಾಗೋದಕ್ಕಿಂತ ಮುಂಚಿತವಾಗಿಯೇ ದೀನರನ್ನು ದೇವರು ತಿಪ್ಪೆಯಿಂದ ತೆಗೆದು ಪ್ರಭುಗಳ ಮುಂದೆ ಆತನು ಕುಳ್ಳಿರಿಸ್ತಾನೆ ಅಂತೇಳಿ ನಾವು ಆ ಒಂದು ವಾಕ್ಯವನ್ನು ಓದ್ತೇವೆ.
ಹ್ಮ್ ಕುಳ್ಳಿರಿಸ್ತಾನೆ.
ಅವಳು ದೇವರ ಸನ್ನಿಧಾನದಲ್ಲಿ ಓಡ್ತಾಳೆ. ಮೊದಲು ಗಂಡನ ಹತ್ರ ಕೇಳ್ತಾಳೆ, ನನಗೆ ಈ ರೀತಿ ಸಮಸ್ಯೆ, ಈ ರೀತಿ ನೋವು, ಇಷ್ಟು ಹಿಂಸೆ ಆಗ್ತಾ ಇದೆ.
ಹ್ಮ್
ಅವನು ಹೇಳ್ತಾನೆ, ಹತ್ತು ಮಕ್ಕಳಿಗಿಂತಲೂ ನಾನು ನಿನ್ನನ್ನು ಪ್ರೀತಿಸ್ತೇನೆ.
ನಾನು ನಿನಗೆ
ಮಕ್ಕಳು ಮಕ್ಕಳೇ, ಗಂಡ ಗಂಡನೇ.
ಹ್ಮ್ ಹೌದು ಹೌದು ಹೌದು.
ಗಂಡನ ಪ್ರೀತಿ ಗಂಡನ ಪ್ರೀತಿನೇ, ಮಕ್ಕಳ ಪ್ರೀತಿ ಮಕ್ಕಳ ಪ್ರೀತಿನೇ. ಈಗ ಅವಳ ಸವತಿಯಾದವಳು ಪೆನಿನ್ನಳು ಮಕ್ಕಳ ಜೊತೆಲಿ ಆಟ ಆಡಬೇಕಾದ್ರೆ, ಮಕ್ಕಳು ಮುದ್ದು ಮಾಡಬೇಕಾದ್ರೆ ಇವಳಿಗೆ ಒಂಥರ ನೋವು ಆಗೇ ಆಗಿರ್ತದೆ, ಬೇಸರ ಆಗೇ ಆಗಿರ್ತದೆ.
ಹ್ಮ್ ಮತ್ತೆ ಬೇಸರ ಆಗ್ತದೆ.
ಆದರೂ ಸಹ ಅವನು ನೋಡಿ ಪೆ ಈಗ ಹನ್ನಳನ್ನು ಅಲ್ಲಿ ಬಿಟ್ಕೊಡ್ಲಿಲ್ಲ ಗಂಡ.
ಹ್ಮ್
ನೀನು ಯಾಕೆ ಬೇಜಾರು ಮಾಡ್ಕೊಳ್ತೀಯಾ, ನಾನು ಹತ್ತು ಮಕ್ಕಳಿಗಿಂತ ಹೆಚ್ಚಾಗಿ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನಲ್ಲ ಅಂತ ಹೇಳಿ, ಅಂದರೆ ಅವನು ಸಮಾಧಾನ ಪಡಿಸ್ಲಿಕ್ಕೆ ಹೇಳ್ತಾ ಇದ್ದಾನೆ.
ಹೌದು. ಹ್ಮ್ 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 ಹೌದು. ಹ್ಮ್
ಅದಾದಮೇಲೆ ಅವಳು ಅವಳ ಕಷ್ಟ ಅವಳು ಮೊದಲು ಗಂಡನ ಹತ್ರ ಹೇಳ್ತಾಳೆ. ಗಂಡನ ಹತ್ರ ಹೇಳಿದ ಮೇಲೆ ಈ ಸಮಸ್ಯೆಗೆ ಗಂಡನಿಂದ ಪರಿಹಾರ ಸಿಗಲಿಲ್ಲ ಅವಳಿಗೆ ಕರೆಕ್ಟಾಗಿ.
ಹ್ಮ್ ಹೌದು.
ಅವಳು ಪರಿಹಾರ ಸಿಗುವಂಥ ಒಂದು ಸ್ಥಳವನ್ನು ಹುಡ್ಕೊಂಡು ಹೋಗ್ತಾಳೆ.
ಕಂಡ
ಹೋದಾಗ ಅವಳು ಅಳ್ತಾಳೆ, ದೇವರೇ, ಅವಳ ಬಾ ಅವಳ ದುಃಖವನ್ನೆಲ್ಲ ನಾವು ಆ ಒಂದು ಒಂದು ಸಮುವೇಲ ಪುಸ್ತಕ ನಾವು ಓದ್ಕೊಂಡು ಬರಬೇಕಾದ್ರೆ ಅವಳೆಲ್ಲವನ್ನು ಅವಳ ಹೃದಯವನ್ನು ತೆರೆದು ದೇವರ ಸನ್ನಿಧಾನದಲ್ಲಿ ಒಯ್ತಾ ಇದ್ದಾಳೆ.
ಹೌದು. ದೇವರ ಮುಂದೆ. ಹ್ಮ್
ಅವಳ ಬಾಯಲ್ಲಿ ಏನು ಪದ ಇಲ್ಲ, ಅವಳ ಕಣ್ಣಲ್ಲಿ ಮಾತ್ರ ನೀರು ಹರಿತಾ ಇದೆ.
ಹೌದು.
ಇದನ್ನು ನೋಡಿದಂಥ ಅಲ್ಲಿ ಯಾಜಕ ಏನಂತ ಹೇಳ್ತಾನೆ ಹೇಳಿ, ನೀನು ಕುಡ್ದದ್ದು ಜಾಸ್ತಿ ಆಯಿತು,
ಮತ್ತಾಗಿದೆ ಅಂತ
ನೀನು ಕುಡಿದು ಮತ್ತಳಾಗಿದೆಯಾ, ಅದಕ್ಕೋಸ್ಕರವಾಗಿ ಏನಾಗ್ತಾ ಇದೆ, ಹೀಗೆ ಹಾಡ್ತಾ ಇದ್ದೀಯಾ ಅಂತೇಳಿ. ಆಗ ಅವಳು ಹೇಳ್ತಾಳೆ, ದೇವರ ಸನ್ನಿಧಾನದಲ್ಲಿ ಇದ್ದು ನಾ ಹೇಳ್ತಾ ಇದ್ದೇನೆ, ನಾನು ಕುಡಿಲಿಲ್ಲ, ನಾನು ನನ್ನ ವೇದನೆಯನ್ನು ದೇವರ ಹತ್ರ ಹಾಕ್ಕೊಳ್ತಾ ಇದ್ದೀನಿ ಅಂತೇಳಿ.
ಮನೋವೇದನೆಯನ್ನು
ನಮ್ಮ ಪರಿಹಾರಕ, ನಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡುವ ಆತನು ಒಬ್ಬನು ಮಾತ್ರ.
ಖಂಡಿತ.
ಮನುಷ್ಯನು ಮನುಷ್ಯನ ಮೂಲಕವಾಗಿ ಬುದ್ಧಿಯಿಂದ ಬರುವಂಥದಕ್ಕೆ ಪರಿಹಾರ ಕೊಡ್ಬೋದು, ಆದರೆ ಶಾಶ್ವತವಾದಂಥ ಪರಿಹಾರ ಒಬ್ಬರು ಮಾತ್ರ ಕೊಡೋದು, ಅದು ನಮ್ಮ ದೇವರು ಯೇಸು ಸ್ವಾಮಿ.
ಹೌದು.
ಇವಳು ಅಲ್ಲಿ ನಾವು ಸಮುವೇಲನ ಪುಸ್ತಕವನ್ನು ನೋಡಬೇಕಾದ್ರೆ ಹನ್ನಳು ಹೋಗಿ ದೇವರ ಸನ್ನಿಧಾನದಲ್ಲಿ ಅಳ್ತಾ ದೇವರ ಸನ್ನಿಧಾನದಲ್ಲಿ ಹೇಳಿದ ಮೇಲೆ ನೆಕ್ಸ್ಟ್ ಅವಳ ಮುಖದಲ್ಲಿ ಏನಿರಲಿಲ್ಲ ಹೇಳಿ?
ದುಃಖ ಇರಲೇ ಇಲ್ಲ,
ದುಃಖ ಇರಲಿಲ್ಲ. ಅವಳ ಅವಳ ಮೊರೆಯಲ್ಲಿ ದುಃಖವೆಂಬುದು ಇರಲಿಲ್ಲ.
ಕಾಣಲಿಲ್ಲ.
ದೇವರು ಆ ವರ್ಷ ಅವಳಿಗೆ ಮಕ್ಕಳನ್ನು ಕೊಟ್ಟರು.
ಹೌದು.
ಮಕ್ಕಳನ್ನು ಕೊಟ್ಟ ಮೇಲೆ ಅವಳು ಸ್ವಾರ್ಥಿ ಆಗಲಿಲ್ಲ.
ಹ್ಞೂ.
ಅವಳ ಜೀವನ ಚರಿತ್ರೆಯನ್ನು ನಾವು ಓದ್ಕೊಂಡು ಹೋಗ್ಬೇಕಾದ್ರೆ ತುಂಬ ಒಳ್ಳೆಯದೆ.
ಹೌದು
ದೇವರು ಅವಳು ಒಂದನ್ನೇ ಕೊಡು ಅಂತ ಕೇಳಿದ್ಲು.
ಹೌದು, ಒಬ್ಬ ಮಗನನ್ನು ಕೊಡು.
ಒಬ್ಬ ಮಗನನ್ನು ಕೊಡು ದೇವರೇ, ನನ್ನ ನಿಂದೆಯನ್ನು ನೀಗಿಸು ದೇವರೇ, ಒಂದೇ ಒಂದು ಕೊಟ್ಟರೆ ನೀನು ಸಾಕು ಅಂತೇಳಿ. ದೇವರು ಎಷ್ಟು ಕೊಟ್ಟರು?
ಮತ್ತೆ ಸಹ
ದೇವರು ಮತ್ತೆ ಸಹ ಕೊಟ್ಟದನ್ನು ನಾವು ನೋಡ್ತೇವೆ.
ಹೌದು
ಹಾಗಿದ್ಮೇಲೆ ನಮ್ಮ ದೇವರು ಯಾರಿಗೇ ಆಗಲಿ ಯಾರಿಗೇ ಆಗಲಿ ಯಾರು ದೇವರನ್ನು ಯೇಸುಸ್ವಾಮಿಯನ್ನು ಹೃದಯಪೂರ್ವಕವಾಗಿ ಹುಡ್ಕೊಂಡು ಬರ್ತಾರೋ ಅವರ ಜೀವಿತದಲ್ಲಿ ದೇವರು ಖಚಿತವಾಗಿ ನೂರಕ್ಕೆ ನೂರು ಶತ ಆತನ ಅದ್ಭುತವನ್ನು ಮಾಡ್ತಾನೆ ಖಂಡಿತವಾಗಿಯೂ.
ಹೌದು ನಿಜವಾಗ್ಲೂ
ಯಾಕೆ ನಮ್ಮ ಸೃಷ್ಟಿಕರ್ತನು ನಮ್ಮ ಗರ್ಭವನ್ನು ತೆರೆದು ನಮಗೆ ಮಕ್ಕಳನ್ನು ಕೊಡದೇ ಇರ್ತಾನೆ. ಕಣ್ಣೀರನ್ನು ನೋಡಿ ದೇವರು ಅಲ್ಲಿ ಹನ್ನಳ ಜೀವಿತದಲ್ಲಿ ಅದ್ಭುತ ಮಾಡಿದ. ಮಾಡಿದ ಕೂಡಲೇ ಹನ್ನಳು ಸುಮ್ಮನೆ ಇರಲಿಲ್ಲ. ಹನ್ನಳು ಆ ಒಂದು ಸಮುವೇಲನನ್ನು ದೇವರಿಗೆ ಒಪ್ಪಿಸ್ತಾಳೆ.
ಒಪ್ಪಿಸ್ತಾಳೆ.
ದೇವರಿಗೆ ಒಪ್ಪಿಸಿ ಹೇಳ್ತಾ ಇದ್ದಾಳೆ, ಅಂದರೆ ಈ ಮಗು ಹಾಲು ಕುಡಿಯುವುದು ಬಿಟ್ಟ ಕೂಡಲೇ ಅವಳೇನು ಮಾಡ್ತಾಳೆ ಹೇಳಿ?
ಹ್ಞೂ. ದೇವರ ಆಲಯಕ್ಕೆ, ಯೆಹೋವನ ಆಲಯಕ್ಕೆ ಕರ್ಕೊಂಡು.
ಆಲಯಕ್ಕೆ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗ್ಬಿಟ್ಟು ಯಾಜಕನ ಹತ್ರ ಹೇಳ್ತಾಳೆ, ಇವನು ಇಲ್ಲೇ ಇರಲಿ, ಯಾಜಕ ಸೇವೆ ಅಂದರೆ ದೇವರ ಸೇವೆಯನ್ನು.
ಹ್ಞೂ
ಆ ಚಿಕ್ಕ ಪ್ರಾಯದಲ್ಲಿಯೇ ಈ ಸಮುವೇಲನು ದೇವರ ಸನ್ನಿಧಾನದಲ್ಲಿ ಬೆಳೆದಂಥ ವ್ಯಕ್ತಿ, ದೇವರ ಆಲಯದಲ್ಲಿದ್ದಂಥ ವ್ಯಕ್ತಿ, ದೇವರ ಪ್ರಸನ್ನತೆಯನ್ನು ಅನುಭವಿಸುತ್ತಿದ್ದಂಥ ವ್ಯಕ್ತಿ.
ಹ್ಞೂ
ಆ ಸಮಯದಲ್ಲಿ ಯಾರ ಕಿವಿಗೂ ದೇವರ ಸ್ವರ ಬೀಳ್ತಾ ಇರಲಿಲ್ಲ.
ಹ್ಞೂ
ಅದು ನನಗೆ ತುಂಬ ಇಷ್ಟ. ದೇವರ ಸ್ವರ ಅಲ್ಲಿ ಕೇಳಲಿಕ್ಕೆ ಅವಕಾಶ ಇತ್ತು, ಅದು ಸಮಯ ಅವರು ಕೊಡ್ತಾ ಇರಲಿಲ್ಲ.
ಹ್ಞೂ
ಅದು ಈ ಒಂದು ಚಿಕ್ಕ ಬಾಲಕ ನೋಡಿ, ಸಮುವೇಲನೇ ಸಮುವೇಲನೇ ಅಂತ ಹೇಳಿ ಕರೆದ ಕೂಡಲೇ ಅವನು ಎಚ್ಚೆತ್ಕೊಳ್ತಾನೆ, ಎಚ್ಚೆತ್ತು ಓಡ್ತಾನೆ.
ಹೌದು.
ಯಾರ ಹತ್ರ?
ಹ್ಞೂ.
ಏಲಿ ಪುರೋಹಿತನ ಹತ್ರ.
ಹೇಳಿ.
ಅಪ್ಪ ನೀವು ನನ್ನನ್ನು ಕರೆದ್ರ, ಯಾಜಕರೇ ನೀವು ನನಗೆ ಕರೆದ್ರ ಅಂತೇಳಿ. ಆಗ ನಾನು ಕರೀಲಿಲ್ಲ ಮಗ, ನೀನು ಹೋಗಿ ಮಲಗು. ನೆಕ್ಸ್ಟ್ ಪುನಃ ಸಮುವೇಲನೇ ಸಮುವೇಲನೇ ಅಂತೇಳಿ ಕರೆದ ಕೂಡಲೇ ಅವನಿಗೆ ಪುನಃ ಎಚ್ಚರಿಕೆ ಆಗಿ ನಾವು ನೋಡ್ತಾರೆ, ಪುನಃ ಓಡಿ ಹೋಗ್ತಾನೆ.
ಹ್ಞೂ. ಹೌದು,
ಆಗ ಆಗ ಏಲಿಗೆ ಗೊತ್ತಾಯಿತು, ನನ್ನ ಕಿವಿಗೆ ಒಂದು ದಿನ ಕೇಳ್ತಾ ಇತ್ತು, ಈ ಶಬ್ದ ದೇವ ನಂದು ಕೇ ನನಗೆ ಕೇಳ್ತಾ ಇತ್ತು, ಆದರೆ ಈಗ ನನಗೆ ಕೇಳ್ತಾ ಇಲ್ಲ, ಈ ಮಗುಗೆ ಕೇಳ್ತಾ ಇದೆ.
ದೇವರ ಶಬ್ದ ಇದು. ಹ್ಞೂ. ಈಗ ಹೌದು.
ಆಗ ಹೇಲಿ ಒಂದು ಹೇಳ್ತಾನೆ, ಇನ್ನೊಂದು ಸಾರಿ ಕರೆದ್ರೆ ನೀನಾಗ ಏನು ಹೇಳಬೇಕು? ಇಲ್ಲಿ ನಾನಿದ್ದೇನೆ, ನನ್ನ ಜೊತೆಯಲ್ಲಿ ಮಾತಾಡು ಅಂತೇಳಿ.
ಇದ್ದೇನೆ.
ನೋಡಿ, ಇದು ಸಮುವೇಲನ ಮಾಡಿದಂಥ ಕಾರ್ಯ ಅಲ್ಲ. ಸಮುವೇಲನ ತಾಯಿ ಕಣ್ಣೀರು ಸುರಿಸಿದ್ಲು.
ಹೌದು ಹೌದು.
ಅವಳಲ್ಲಿ ಬೆಲೆಯನ್ನು ಕೊಟ್ಟದನ್ನು ನಾವು ನೋಡ್ತೇವೆ.
ಹ್ಮ್
ದೇವರ ಸನ್ನಿಧಾನದಲ್ಲಿ ಬೆಲೆ ಕೊಡ್ತಾಳೆ. ಅವಳು ಹೇಳ್ತಾಳೆ, ನೀನು ನನಗೆ ಒಂದು ಗಂಡು ಮಗು ಕೊಟ್ಟರೆ, ಈ ಮಗು ನನಗೆ ಕೊಟ್ಟರೆ ಅದು ನಿನ್ನ ಸೇವೆಗೇ ನಾನು ಕೊಡ್ತೇನೆ, ನಿನಗೋಸ್ಕರ ನಾನು ಪ್ರತಿಷ್ಠಿಸ್ತೇನೆ, ನಿನ್ನ ದಾರಿಯಲ್ಲಿ ನಡೆಯಲಿ, ನಿನ್ನ ಜೊತೆಯಲ್ಲಿ ಇರಲಿ ಅಂತೇಳಿ.
ಹ್ಮ್ ಹೌದು. ಹ್ಮ್
ಸಮುವೇಲನ ಚರಿತ್ರೆಯನ್ನು ನಾವು ಸತ್ಯವೇದದ ಆಧಾರಿತ ಮೇರೆಗೆ ನಾವು ಓದ್ಕೊಂಡು ಬರುವುದಾದರೆ, ದಾನಿಂದ ಹಿಡಿದು ಬೆರ್ಷೆಬದವರೆಗೂ ಅವನ ಹಾಗೆ ಪ್ರವಾದಿ ಇಲ್ಲಿಯವರೆಗೂ ಯಾರಿಲ್ಲ.
ಹೌದು. ಬೆರ್ಷೆಬಾದವರೆಗೂ. ಹೌದು.
ಅಷ್ಟು ಬಲವಾಗಿ ದೇವರು ಸಮುವೇಲನನ್ನು ಸಮುವೇಲ ಬರ್ತಾ ಇದ್ದಾರೆ ಅಂದ್ರೇ ಇಸ್ರಾಯೇಲ್ ಜನರೆಲ್ಲ ಭಯ ಪಡ್ತಾ ಇದ್ರು.
ಉಪಯೋಗಿಸಿದ್ರು. ಹೌದೌದು.
ಅಲ್ಲಿ ನೋಡಿ, ಸಮುವೇಲನು ಬರ್ತಾ ಇದ್ದಾನೆ ಅಂತ ಕೂಡಲೇ ಅವ್ರು ಹೇಳ್ತಾರೆ, ಇದು ಕೆಟ್ಟ ಸುದ್ದಿಯಾ ಒಳ್ಳೆ ಸುದ್ದಿಯಾ ಅಲ್ಲ, ಇದು ಒಳ್ಳೆ ಸುದ್ದಿ ತಗೊಂಡು ಬರ್ತಾ ಇದ್ದಾರಾ, ಇಲ್ಲ ದೇಶಕ್ಕೆ ಏನೋ ಕೇಡಾಗ್ಲಿಕ್ಕೆ ಇದೆಯಾ, ಜನರಿಗೆ ಕೇಡಾಗ್ಲಿಕ್ಕಿದೆಯಾ, ಆ ರೀತಿಯಲ್ಲಿ ಎದರ್ತಾ ಇದ್ರು.
ಹಾಂ ಹೌದೌದು. ಹ್ಮ್
ಸಾಮುವೇಲ್ ಮಾತಾಡಿದ್ರೇ ಅವರು ಎದರ್ತಾ ಇದ್ರು. ಅಂದರೆ ಹಾಗೆ ಆ ರೀತಿಯ ಒಂದು ಅಭಿಷೇಕವನ್ನು ಹೊರಲಿಕ್ಕೆ ಕಾರಣ ಯಾರು ಹೇಳಿ?
ಹ್ಮ್ ತಾಯಿ.
ತಾಯಿ. ಅಂದರೆ ಇವತ್ತು ಪ್ರಿಯ ತಾಯಂದಿರೇ, ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಮಕ್ಕಳಿಗೋಸ್ಕರವಾಗಿ ಕಣ್ಣೀರು ಸುರಿಸಿ ಪ್ರಾರ್ಥಿಸಿ. ನನ್ನ ದೇವರು ಯಾವತ್ತಿಗೂ ಸಹ ಸಾಲಗಾರನಲ್ಲ, ನನ್ನ ದೇವರು ಎಂದಿಗೂ ಸಾಲಗಾರ ಅಲ್ಲ. ಇವತ್ತು ನೀವು ಮಕ್ಕಳಿಗೋಸ್ಕರವಾಗಿ ಅಳುತ್ತಾ ನೀವು ಪ್ರಾರ್ಥಿಸುವುದಾದರೆ ನಿಮ್ಮ ಮಕ್ಕಳು ದೇವರ ಸೇವೆಯಲ್ಲಿಯೂ ದೇವರ ರಾಜ್ಯಕ್ಕೆ ದೇವರ ವಿಷಯದಲ್ಲಿ ಅವರು ಪ್ರಯೋಜನವುಳ್ಳವರಾಗ್ತಾರೆ. ದೇವ ನಾವು ಆಶಿಸ್ತೇವೆ, ನಾವು ನೆನೆಸ್ತೇವೆ ಮಕ್ಕಳು ಸೇವೆ ಮಾಡಬೇಕು, ಮಕ್ಕಳು ದೇವರ ಸೇವೆಯಲ್ಲಿ ಮುಂದಕ್ಕೆ ಬರಬೇಕು.
ಹೌದು.
ಆದರೆ ಪ್ರಾರ್ಥಿಸಲ್ಲ.
ಹ್ಮ್
ಪ್ರಾರ್ಥಿಸದೇ ಇದ್ದ ನಿಮಿತ್ತವಾಗಿ ಮಕ್ಕಳನ್ನು ಸೈತಾನ ಅಲ್ಲಿ ಸ್ಟಕ್ ಸ್ಟಕ್ ಅಂದರೆ ಹಾಗೆ ಹಿಂಜಾರುವಿಕೆಯನ್ನು ತರ್ತಾನೆ. ಅದಕ್ಕೋಸ್ಕರವಾಗಿ ಬೇಸರ ಪಡಬೇಡಿ. ಲೂಕನ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ ಹದಿನೆಂಟನೇ ಅಧ್ಯಾಯದ ಒಂದನೇ ವಾಕ್ಯದಲ್ಲಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ.
ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ.
ಇದು ಎಲ್ಲವೂ ಕೆಟ್ಟ ಕಾಲ ಆಗಿದೆ.
ಹೌದು.
ಇದು ನಾವಿರುವಂಥ ಈ ಒಂದು ಕಾಲ ಬಹಳವಾದಂಥ ಕೆಟ್ಟ ಕಾಲ. ಯಾವಾಗ ಏನಾಗ್ತದೆ, ಈಗಿದ್ದವರು ಮತ್ತೆ ಸ್ವಲ್ಪ ಹೊತ್ತಲ್ಲಿಲ್ಲ.
ಅದು
ಯಾವ ರೀತಿಯಲ್ಲಿ ನಾವು ಅಂದರೆ ಒಂದೊಂದು ದಿನವೂ ಸಹ ಒಂದು ಭಯಂಕರವಾದಂಥ ದಿನಗಳಾಗಿದೆ. ಆತನ ಕೃಪೆಯ ನಿಮಿತ್ತವಾಗಿ ನಾವು ಇವತ್ತಿಗೂ ಸಹ ಜೀವಿಸ್ತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ಪ್ರಿಯ ತಾಯಂದಿರೇ, ನಿಮಗೆ ನಾನು ಕೇಳಿಕೊಳ್ಳುವುದೇನೆಂದರೆ, ಮಕ್ಕಳಿಗೋಸ್ಕರವಾಗಿ, ನಿಮ್ಮ ನಿಮ್ಮ ಗಂಡಂದಿರಿಗಾಗಿ, ನಿಮ್ಮ ಆ ಒಂದು ಕುಟುಂಬ ಒಳ್ಳೆ ರೀತಿಯಲ್ಲಿ ಕಟ್ಟಲ್ಪಡಬೇಕಾದ್ರೆ ನೀವು ದೇವರ ಸನ್ನಿಧಾನದಲ್ಲಿ ನಿಮ್ಮ ಕುಟುಂಬವನ್ನು ಒಪ್ಪಿಸಿಕೊಡಿ, ನಿಮ್ಮ ಮಕ್ಕಳನ್ನು ಒಪ್ಪಿಸಿಕೊಡಿ, ಮಕ್ಕಳ ವಿಷಯಗಳನ್ನು ಒಪ್ಪಿಸಿಕೊಡಿ. ಒಂದು ದಿನವೋ ಎರಡು ದಿನವೋ ಅಲ್ಲ, ಸತತವಾಗಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ. ನಮ್ಮ ದೇವರು ಎಲ್ಲ ವಿಷಯಗಳಲ್ಲಿ ನಮಗೆ ಬಿಡುಗಡೆ ಕೊಡುವವನಾಗಿದ್ದಾನೆ ಅಲ್ಲ ಸಿಸ್ಟರ್?
ಖಂಡಿತ.
ಅದಕ್ಕೋಸ್ಕರವಾಗಿ ಈ ಒಂದು ಕಾನಾನ್ಯ ಸ್ತ್ರೀಯ ವಿಷಯದಲ್ಲಿ ದೇವರು ಅದ್ಭುತ ಮಾಡಿದ ಮೇಲೆ ನಮ್ಮ ವಿಷಯದಲ್ಲಿಯೂ ಸಹ ಅದನ್ನು ಅದ್ಭುತ ಮಾಡುವಂತಹ ದೇವರಾಗಿದ್ದಾನೆ. ಯಾಕೆಂದರೆ ನಮ್ಮ ದೇವರು ಪಕ್ಷಪಾತವಿಲ್ಲದೆ ನಮಗೋಸ್ಕರವಾಗಿ ಕಾರ್ಯಗಳನ್ನು ಮಾಡುವವನಾಗಿರ್ತಾನೆ. ಈ ಸಮಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಯವರೆಗೂ ವೀಕ್ಷಿಸುತ್ತಾ ನಮ್ಮ ಜೊತೆಯಲ್ಲಿ ನೀವು ಸಹಕರಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಸಹ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇವೆ. ಮಾತ್ರವಲ್ಲ, ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಲ್ಲಿ ಆಗುವ ರೀತಿಯಲ್ಲಿ ನಮಗೆ ಸಹಾಯ ಮಾಡಿದಂತಹ ನಮ್ಮ ಪ್ರಿಯ ಸಹೋದರಿ ಬೀನಾ ಅಬ್ರಹಾಂ ಅವರಿಗೂ ಸಹ ನಾವು aasare ಟಿವಿಯ ಪರವಾಗಿ ಪರವಾಗಿ ನಾವು ವಂದನೆಯನ್ನು ಸಲ್ಲಿಸುತ್ತೇವೆ. Thank you sister.
Thank you.